ರಂಗೊಂಡಹಳ್ಳಿ.
ಒಂದೊಂದು ಊರು ಕರಿ. ಅದಕ್ಕೆ ನಾನು ಹೇಳಿದ್ದು, ಅದಕ್ಕೆ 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 ಯಾವ ಎಲ್ಲ. ಹರ್ಷಿತಾ. ಹ್ಮ್. ನಂದಿನಿ ರಮೇಶ್ ಬ್ಯಾಟ್ನೂರು. ಹ್ಮ್ ನಿಮ್ಮ ಹುಡುಗಿ. ಮಂ- ಮಂಜುಳಮ್ಮ, ವಿರೂಪಾಕ್ಷಿ ಮಂಜುಳಮ್ಮ. ಬರೀ ಮಂಜುಳಮ್ಮ, ಬೇಗ ಬಾಮ್ಮ. ಇನ್ನು ಇನ್ನೊಂದು ಕೊಡಿ ಸರ್. ಇನ್ನೊಂದು ನಿಮಿಷ.
ಆಯ್ತನ್ರ ಹೇಳು ಮತ್ತೆ.
ನೀವೇ ಬಂದಿರ ಸಾಮಾನು ಇಲ್ಲ. ನಾಗ ನಾಗಮಣಿ ನಾಗಮಣಿ.
ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಆ, ಈ ಸಂಘದ ಮತ್ತು ಸ್ಕೂಲ್ ಅಧ್ಯಕ್ಷರಾಗಿರ್ತಕ್ಕಂಥ ದೇವರಾಜಣ್ಣವರೇ ಹಾಗೂ ಡಾಕ್ಟರ್ ಪ್ರಕಾಶ್ ಅಣ್ಣವರೇ, ಶು ಮೇಡಮ್ ಆಗಿರ್ತಕ್ಕಂಥ ಲಕ್ಷ್ಮೀಪ್ರಿಯ ಮೇಡಮ್ ಅವರೇ ಹಾಗೂ ನಮ್ಮ ರಮೇಶ್ ಅಣ್ಣವರೇ, ಡಿ ಡಿ ಆಗಿರ್ತಕ್ಕಂಥ ನಮ್ಮ ಊರಿನ ಪಕ್ಕದವರು ಹಿತೈಷಿಗಳಾಗಿರ್ತಕ್ಕಂಥ ನಮ್ಮೆಲ್ರಿಗೂ ಒಂದು ಶುಭ ಸುದ್ದಿ ಏನಂತಂದರೆ, ಉಂಡೋಟ್ಲ చెప్పే. ನಾನು ಎಂಟನೇ ಕ್ಲಾಸ್ ಆದಾಗಿಂದ ನಾನು ಎಮ್ ಎಲ್ ಆಗಿ ಬಂದಾಗಿಂದ ಸೇಮ್ ಅಧಿಕಾರಿ ಅಲ್ಲೇ ಇದ್ದಾರೆ, ಮುಳು ಕೋಲಾರದಲ್ಲೇ ಇದ್ದಾರೆ, ಇಂಡಸ್ಟ್ರಿಯಲ್ಲೇ ಇದ್ದಾರೆ. ಸುಮಾರು ವರ್ಷ ಇಪ್ಪತ್ತು ಇಪ್ಪತ್ತಾರು ವರ್ಷದಿಂದ ಇಲ್ಲೇ ಇದ್ದಾರೆ. ಹ್ಮ್, ಆದಷ್ಟು ಬೇಗ ಇವ್ರನ್ನ ಟ್ರಾನ್ಸ್ಫರ್ ಮಾಡ್ಬೇಕಂತ ಕೇಳ್ಕೊಂತೀನಿ. ಹಾಗೂ ಇವತ್ತಿನ ಕಾರಣಕರ್ತರಾಗಿರ್ತಕ್ಕಂಥ ಈ ಒಂದು ಸೌಭಾಗ್ಯಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಹೆಣ್ಮಕ್ಳಿಗೆ ಹೊಲಿಗೆ ಯಂತ್ರ ಕೊಡಬೇಕು, ನಮ್ಮ ಹೆಣ್ಮಕ್ಳಿಗೆ ಸ್ಕೀಮ್ಸ್ ಕೊಡಬೇಕು, ನಮ್ಮ ಹೆಣ್ಮಕ್ಳು ಲೋನ್ ಕೊಡ್ಬೇಕಂತ ಈ ತಪನ ಈ ವರ್ಷದಲ್ಲಿ ಕೂಡ ಈ ತಪನ ಬೀಳ್ತಕ್ಕಂಥ ನಮ್ಮೆಲ್ಲರೂ ಈ ವಯಸ್ಸಲ್ಲಿ, ಅವ್ರ ವಯಸ್ಸು ಇನ್ನೂ ಇಪ್ಪತ್ತ್ಮೂರು ವರ್ಷ ಬಟ್ ಆದ್ರೆ ಬೀಳ್ತಕ್ಕ ಅವ್ರ ಕೆಲಸ ಹೆಂಗಿದೆ ಅಂತಂದ್ರೆ, ನನಗೆ ಸುಮಾರು ಇಡೀ ತಾಲೂಕೆಲ್ಲ ಸುತ್ತಾಡಿ ಎಲ್ಲ ಹೆಣ್ಮಕ್ಳೆಲ್ಲ ಗುರ್ತಿಡಿದು ಇಲ್ದವ್ರಿಗೆ ಮಿಷಿನ್ ಕೊಡ್ಬೇಕಂತ ಅಂದ್ಬಿಟ್ಟು ನಮ್ಮ ಮಲ್ನಾಕಲ್ಲಿ ಸ್ವಾಮಿ ಸ್ವಾಮಿ ಸರ್ ದಯವಿಟ್ಟು ಆ, ಅವ್ರಿಗೆ ಮೊನ್ನೆ ಒಂದು ಹೆಸರಿಟ್ಬಿಟ್ಟಿದೀವಿ, ಸ್ವಾಮಿ ಇದೇನು ಸ್ವಾಮಿ ಒ- ಹೊಲಿಗೆ ಯಂತ್ರ ಸ್ವಾಮಿ ಅಂತ ಹೆಸರಿಟ್ಬಿಟ್ಟಿದ್ವಿ ಅವ್ರಿಗೆ, ಮಿಷಿನ್ ಕುಟ್ಟೆ ಸ್ವಾಮಿ ಅಂತ ಹೆಸ್ಬಿಡಿ ಹೆಸರಿಟ್ಬಿಟ್ಟಿದ್ವಿ ಅವ್ರಿಗೆ. ಸೊ ಇವರು ತುಂಬ ಕಷ್ಟ ಬಿದ್ದು ಈ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಇದು ಮಾಡಿದ್ದಾರೆ. ಈಗಾಗಲೇ ನಾನು ಬಂದಿದ ತಕ್ಷಣ ನಾನು ಚೆಕ್ ಮಾಡಿದೆ, ಜಿಲ್ಲಾ ಪಂಚಾಯತಿ ಮತ್ತು ಕೈಗಾರಿಕೆ ಇಲಾಖೆಯಿಂದ ನಮ್ಗೆ ಎಷ್ಟು ಬರಬೇಕು ಎಷ್ಟು ಬಂದಿಲ್ಲ ಅಂತ ನಾನು ಪ್ರಶ್ನೆ ಕೇಳಿದಾಗ ನಾನು ಕೇಳಿದ್ರು, ಸರ್ ಮೂರು ವರ್ಷದಿಂದ ನಿಮ್ಗೆ ಬರ್ಬೇಕು ಸರ್, ಕೊಟ್ಬಿಡ್ತೀನಿ, ಒಂದು ಪ್ರೋಗ್ರಾಮ್ ಕೊಡಿ ಸರ್ ಅಂದರು. ಅವಾಗ ನಮ್ಮ ಸರ್ಕಾರದಿಂದ ಏನು ನಮ್ಮ ಹೆಣ್ಮಕ್ಳಿಗೆ ಬರ್ತಕ್ಕಂಥ ಏನು ಪ್ರಾತಿನಿಧ್ಯ ಇದೆಯೇ, ಏನು ಸೌಕರ್ಯ ಬೇಕೋ ಅದನ್ನು ತಂದು ಕೊಡ್ತಕ್ಕಂಥ ನಾನೊಬ್ಬ ಸೇವಕ ಅಷ್ಟೇ. ನಾನು ಕಷ್ಟ ಬಿದ್ದು ಇದು ಮಾಡಿಲ್ಲ. ಏನೇನು ಬರಬೇಕು ಸರ್ಕಾರದಿಂದ, ನಮ್ಮ ಹೆಣ್ಮಕ್ಳಿಗೆ ಏನೇನು ತಲುಪಿಸ್ಬೇಕು ಅದನ್ನು ತಗೊಂಬಂದು ಕೊಡೋ ಜವಾಬ್ದಾರಿ ಒಬ್ಬ ಶಾಸಕಂದು, ಒಬ್ಬ ಸೇವಕಂದು. ಇದ್ರಲ್ಲಿ ವಿಶೇಷವಾಗಿ ಏನು ನಾನು ಕೆಲಸ ಮಾಡಿಲ್ಲ. ಈಗಾಗಲೇ ಸ್ವಾವಲಂಬಿ ಲೋನ್ಗಳನ್ನು ಸಾಕಷ್ಟು ಹೆಣ್ಮಕ್ಳಿಗೆ ಬಂದಿದ್ದಾವೆ. ಯಾರೋ ಸುಮಾರು ಜನ, ಸುಮಾರು ಎಪ್ಪತ್ತು ಎಪ್ಪತ್ತೈದು ಸ್ವಾವಲಂಬಿ ಲೋನ್ ಬಂದಿದ್ದಾವೆ. ಸಂಘಕ್ಕೆ ಕೊಡೋದು ಯಾರು ಅಪ್ಲೈ ಮಾಡಿಲ್ಲ. ಇದ್ರ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ಲೋ ನನಗೆ ಗೊತ್ತಿಲ್ಲ. ಸಾಕಷ್ಟು ಸಂಘದ ಸಂಘಗಳಿಗೆ ಗೌರ್ಮೆಂಟಿಂದ ಅಮೌಂಟ್ ಬರ್ತದೆ. ಅದು ಬರೀ ಎಂಟೋ ಒಂಬತ್ತು ಜನ ಅಪ್ಲೈ ಮಾಡಿದ್ದಾರೆ, ಸುಮಾರು ಜನ ಮಾಡಿಲ್ಲ. ಇದ್ರ ಬಗ್ಗೆ ಸುಮಾರು ಎರಡು ಲಕ್ಷ ಮೂರು ಲಕ್ಷ ಅಮೌಂಟ್ ಬರ್ತದೆ. ಅದ್ರ ಬಗ್ಗೆ ಅಪ್ಲೈ ಮಾಡಿ ನಾನೇ ಸೈನ್ ಮಾಡಿಕೊಡ್ತೀನಿ, ಖಂಡಿತವಾಗಿ ತಮಗೆಲ್ಲ ಬರ್ತದೆ. ನಾನು ಒಂದೇ ಹೇಳೋದು, ನಮ್ಮ ಇಲಾಖೆಯಿಂದ ಪ್ರತಿ ವರ್ಷ ಏನೇನು ಬರಬೇಕೋ ಎಲ್ಲವನ್ನೂ ಸೌಕರ್ಯ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ ನಮ್ಗಿರ್ತದೆ. ದಯವಿಟ್ಟು ಯಾವ ಹೆಣ್ಮಕ್ಳು ಇದನ್ನ ಫಲಾನುಭವಿಗಳಿದ್ದಾರೆ ಇದನ್ನ ಪಡ್ಕೊಂತೀರಿ. ನಿಮ್ಮ ಜೀವನೋಪಾಯಕ್ಕಾಗಿ ಒಂದು ಸೈಡಲ್ಲಿ ಏನು ತಾವು ಇದೇ ಜೀವನ ಅಲ್ಲ ನಿಮಗೆ, ಸೈಡಲ್ಲಿ ಏನು ಕೆಲಸ ಮಾಡ್ಕೊಂತ ಇದ್ದೀರಿ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ. ಯಾಕೆಂದ್ರೆ ಈ ಸರ್ಕಾರ ಗೊತ್ತಿದೆ, ಈ ಸರ್ಕಾರ ಎಲ್ಲೂರ್ಗೆ ಹೋಗ್ತಿದೆ, ಹೆಂಗೋಗಿದೆ ಅಂತ ಗೊತ್ತಿದೆ. ಇವತ್ತು ನಾನು ಒಬ್ಬ ಉದ್ಯಮಿ ಆದ್ರೂ ಕೂಡ ನನಗೆ ರಾಜಕಾರಣ ಅವಶ್ಯಕತೆ ಇರಲಿಲ್ಲ. ಆದ್ರೂ ಕೂಡ ಸೈಡಲ್ಲಿ ಏನೋ ಸೇವೆ ಮಾಡಬೇಕು, ಸಮಾಜ ಸೇವೆ ಮಾಡ್ಬೇಕಂತ ಬಂದು ನಾನೊಬ್ಬ ಶಾಸಕನಾಗಿದ್ದೀನಿ. ಒಬ್ಬ ಶಾಸಕನಾಗಿದ್ರು ಕೂಡ ಏನು ಕನಸನ್ನ ಹೊತ್ಕೊಂಡ್ ಬಂದಿದ್ದೀನಿ, ಏನ್ ಕನಸನ್ನ ಹೊತ್ಕೊ ನನ್ನ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಇವತ್ತು ಯಾವ್ದೋ ಕೋರಿ ಕೋರಿ ಮಗನಿಗೆ ಹೆಣ್ಣು ತಗೊಂತೀವಿ, ಸೊಸೆನ್ ತಗೊಂತೀವಿ, ಬಂದು ಸೊಸೆ ಒಂದ್ ತಿಂಗಳಿಗೆ ಆ ಯಮ್ಮನ ಅವತಾರ ನೋಡೋದು ಹೆಂಗಾಗುತ್ತೆ, ನನ್ನ ಪರಿಸ್ಥಿತಿ ಹಂಗಾಗ್ಬಿಟ್ಟಿದೆ. ಇವತ್ತು ನಾನು ಆಸೆ ಬಿದ್ದು ಶಾಸಕನಾಗಿ ಸಾಕಷ್ಟು ಏನೋ ಮಾಡ್ಬೇಕಂತ ಬಂದಾಗ ನನ್ನ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ. ಯಾಕೆ ಸಪೋರ್ಟ್ ಮಾಡ್ತಾರೆ ಅಂತಂದ್ರೆ, ಸರ್ಕಾರ ಪ್ರತಿನಿತ್ಯ ಏನೇ ಕೇಳಿದ್ರು ಕೂಡ ಹೆಣ್ಮಕ್ಳು ಎರಡ್ ಸಾವಿರ ಕೊಡ್ತೀವಿ, ಎರಡ್ ಸಾವಿರ ಕೊಡ್ತೀವಿ, ನಾವ್ ಎಲ್ಲಿಂದ ತಂದು ಕೊಡ್ಬೇಕು ಅಂತ ಹೇಳಿದ್ರು. ಈ ಎರಡ್ ಸಾವಿರ ಹೆಂಗಾಗಿದೆ ಅಂದ್ರೆ ಒಂಥರ ನಮ್ಗೊಂದು ಮಾರ್ಕ್ ಆಗಿದೆ. ಏನಂದ್ರೆ ಏನೇ ಮಾತಾಡ್ಲಿ రెండు వేల ರೂಪಾಯಿ ಆಳಕ್ಕಿಸ್ತ ಮಿಕ್ಕಾಡಿ ಇಚ್ಚಿದೆ ಅಂತ ಹೇಳ್ತಾರೆ. ಸಾಕಷ್ಟು ಸಾವಿರಾರು ಕೋಟಿಗಳು ಇವತ್ತು ಈ ಗ್ಯಾರಂಟಿಗೆ ಹೋಗೋದ್ರಿಂದ ಈ ಸರ್ಕಾರ ತತ್ತರಿಸೋಗಿದೆ. ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ನಮ್ಮ ಸಂಬಳ ಒಂದ್ ಲಕ್ಷ, ಸಂಸಾರ ಖರ್ಚು ಎರಡು ಲಕ್ಷ, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಅದರಿಂದ ಸರ್ಕಾರದಲ್ಲಿ ದುಡ್ಡಿಲ್ಲ. ಏನು ಆಸೆ ಆಕಾಂಕ್ಷೆಗಳು ಹೊತ್ಕೊಂಡು ನಾನು ಮುಳುಬಾಗಲು ಶಾಸಕನಾಗಿ ಬಂದಿದ್ದೀನೋ ಅದನ್ನು ಸಕಲ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನಾನು ಏನೋ ಮಾಡಬೇಕು ಮಾಡಬೇಕು ಮಾಡ್ತಿದ್ದೀನಿ ಅಂದ್ರೆ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ. ಆದರೂ ಕೂಡ ನುಗ್ಗಿ ಕಾಡಿ ಬೇಡಿ, ನೀವು ನಿಮ್ಮೊಂದು ಗೊತ್ತಿರಲಿ, ಒಂದು ಲೆಟರ್ನ ಪಾಸ್ ಮಾಡ್ಬೇಕಾದ್ರೆ ಒಂದು ಡಿಪಾರ್ಟ್ಮೆಂಟ್ ಹೋಗ್ಬೇಕಾದ್ರೆ ಭಿಕ್ಷೆ ಬೇಡದಂಗೆ ಬಿಡಬೇಕು. ಐದು ಸರಿ ಆರು ಸರಿ ಹೋಗ್ಬೇಕು, ನಮಸ್ಕಾರ ಹಾಕ್ಬೇಕು, ಸರ್ ನಾನು ಕೊಟ್ಟಿದ್ದೀನಿ ಮಾಡಿ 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 ಅಂತ ಕೇಳ್ಕೊಂಡ್ರೆ ಮಾತ್ರ ಮಾಡ್ತಾರೆ. ನೀವು ಅನ್ಕೊಂಡಿರ್ಬೋದು ಶಾಸಕನಂದ್ರೆ ಜೈ ಅಂತ ಕಾರಾಗಿ ಬರ್ತಾನೆ ಹೋಗ್ತಾನೆ ಅಂತ. ಆದ್ರೆ ನಮ್ಮ ಬದುಕು ಪ್ರತಿ ಗುರುವಾರ ಬುಧವಾರ ಭಿಕ್ಷಿಗಿಂತ ಕಡಬಾಟ್ಲವಾಗಿ ಈ ಸರ್ಕಾರ ನೋಡ್ತಾ ಇದೆ. ಆದಷ್ಟು ಬೇಗ ಈ ಸರ್ಕಾರಕ್ಕೆ ನಮಗೆ ಇನ್ನೂ ಯಥೇಚ್ಛವಾಗಿ ನನ್ನ ಜನಕ್ಕೆ ಅನುಕೂಲ ಆಗೋ ಥರ ಈ ಸರ್ಕಾರಕ್ಕೆ ಬುದ್ಧಿ ಬರಲಿ, ಈ ಸರ್ಕಾರ ಎಚ್ಚೆತ್ಕೊಳ್ಳಿ. ಇವತ್ತು ಜನ ಇಲ್ಲದೆ ನಾವ್ಯಾರು ಇಲ್ಲ, ಜನಕ್ಕೆ ನಾವು ಸಪೋರ್ಟ್ ಮಾಡ್ರೆ ಮಾತ್ರ ನಾವು ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಪಕ್ಕದ ರಾಷ್ಟ್ರದಲ್ಲಿ ಚಂದ್ರಬಾಬು ನಾಯ್ಡು ಕೊಡ್ತಕ್ಕಂಥ ಸರ್ಕಾರವನ್ನು ಹೋಲಿಕೆ ಮಾಡ್ಕೊಂಡ್ರೆ ನಮ್ಮದು ಅಧೋಗತಿ ಆಗಿದೆ.
ಇವತ್ತು ಕರೆಂಟ್ ಫ್ರೀ ನಮ್ಮನ್ನು ಕೇಳಿದ್ವಾ? ಕರೆಂಟ್ ಫ್ರೀ ಕೊಡು ಅಂತ ಕೇಳಿದ್ವಾ? ಹೆಣ್ಮಕ್ಳಿಗೆ ಬಸ್ ಫ್ರೀ, ಬಿಸ್ ಫ್ರೀ. ಇಷ್ಟು ದಿವಸ ನಾವು ಬಸ್ಸಲ್ಲಿ ಹೋಗೇ ಇಲ್ವಾ? ಇವ್ರು ಕೊಟ್ಟಿದ್ದೇ ಹೋಗ್ಬೇಕಿತ್ತ? ಇದರಿಂದ ಏನಾಗ್ತಿದೆ, ಯಾವ ರೋಡ್ ಹಾಕಕ್ಕಾಗ್ತಾ ಇಲ್ಲ, ಯಾವ ಮಣ್ಣು ಮುಚ್ಚಕ್ಕಾಗ್ತಾ ಇಲ್ಲ, ಯಾವ ಕರೆಂಟು ಕೊಡಕ್ಕಾಗ್ತಾ ಇಲ್ಲ. ಇದರಿಂದ ಏನಾಗ್ತಿದೆ ಅಂದ್ರೆ ಸರ್ಕಾರಕ್ಕೆ ಎಲ್ಲೋ ಒಂದು ಕಡೆ ತುಂಬಾ ಕೆಟ್ಟ ಹೆಸರು ಬರ್ತಾ ಇದೆ, ಆಗಾಗಲೇ ಬಂದ್ಬಿಟ್ಟಿದೆ. ಸೊ ಇವತ್ತು ಜನಕ್ಕೆ ನಾವೇನಾದ್ರೂ ನೋಡಿ ನೋಡಿ ನಾನು ಪ್ರತಿನಿತ್ಯ ಬಂದ್ರು ಕೂಡ, ಪ್ರತಿನಿತ್ಯ ಊರಿಗೆ ಹೋದ್ರು ಕೂಡ ಬಡವರು, ಅಣ್ಣ ನಂಗೆ ಮನೆ ಇಲ್ಲ ಮನೆ ಇಲ್ಲ, ಇಲ್ಲಿ ತನಕ ಸರ್ಕಾರದವರು ಒಂದು ಮನೆ ಕೊಟ್ಟಿಲ್ಲ. ಎಲ್ಲಿಂದ ತಂದು ಕೊಡ್ಬೇಕು ಶಾಸಕರು? ಬಜೆಟ್ ಅಲ್ಲಿ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ ಮನೆ ಕಟ್ಟಕ್ಕೆ. ಬಡಬಗ್ಗರು ಹೇಳ್ತಾರೆ, ನಾನು ಮುಳುಬೋಗ ಗುಡಿಸಲು ಬುತ್ತ ಮುಳುಬಾಗಿಲು ಮಾಡ್ಬೇಕಂತ ಬಂದಿದ್ದೀನಿ. ಸಾಕಷ್ಟು ಜನ ಊರಲ್ಲಿ ಗುಡಿಸ್ಲಾಕೊಂಡವ್ರೆ, ಮನೆ ಕಟ್ಬೇಕು ದುಡ್ಡು ಕೊಡ ಅಂದ್ರೆ ದುಡ್ಡು ಕೊಟ್ಟಿಲ್ಲ. ಇವತ್ತು ಬಡವ್ರು ಏನ್ ಕೇಳ್ತಾರೆ, ಒಂದ್ ಮನೆ ಕೇಳ್ತಾರೆ, ಒಂದ್ ರೋಡ್ ಕೇಳ್ತಾರೆ, ಎಲ್ಲ ತಾಲೂಕು ಆಫೀಸ್ಗೆ ಒಂದು ಪಾಣಿ ಕೇಳ್ತಾರೆ. ಇವತ್ತು ಏನಾಗಿದೆ ಒಬ್ಬ ಶಾಸಕರದ್ದು ಅಂತಂದ್ರೆ, ತುಂಬಾ ಆಸೆ ಆಕಾಂಕ್ಷೆ ಇಟ್ಕೊಂಡ್ ಬಂದಿದ್ದೀನಿ, ಆದ್ರೆ ನನ್ನ ಪರಿಸ್ಥಿತಿ ಏನಾಗ್ತಂದ್ರೆ ಈ ಪರಿಸ್ಥಿತಿ ಆಗಿದೆ. ಆದಷ್ಟು ಹೆಣ್ಮಕ್ಳು ಜಿಲ್ಲಾ ಪಂಚಾಯತಿ ಮತ್ತು ಕೈಗಾರಿಕೆಗಳಿಂದ ಏನೇನು ಬರಬೇಕು ಅದಕ್ಕೆಲ್ಲ ತಾವೆಲ್ಲ ಅಪ್ಲೈ ಮಾಡ್ಕೊಂಡು, ತಾವೆಲ್ಲ ಹೆಣ್ಮಕ್ಳು ದಾ ತುಂಬಾ ತುಂಬಾ ಸ್ಕೀಮ್ಸ್ ಬರ್ತಾ ಇದೆ, ಅದೆಲ್ಲ ಅಪ್ಲೈ ಮಾಡ್ಕೊಂಡು ತಾವೆಲ್ಲ ಫಲಾನುಭವಿಗಳಾಗಿ ತಮ್ಮ ಸಂಸಾರವನ್ನ ತ ಚೆನ್ನಾಗಿ ನಡೆಸ್ಬೇಕಂತ ಕೇಳ್ಕೊಂತ ಈ ಸುದಿನ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಕೈಗಾರಿ ಅದು ಕೈಗಾರಿಕೆ ಕೈಗಾರಿಕೆ ಇಲಾಖೆಗೆ ನಾನು ವಿಶೇಷವಾದ thanks ಹೇಳ್ತಾ, ಆಗ ಇದನ್ನ ನಮ್ಮ ನಾಯಕರಾಗಿ, ಒಬ್ಬ ನಾಯಕರಾಗಿ, ಒಬ್ಬ ಸೇವಕನಾಗಿ ಇಷ್ಟು ದೊಡ್ಡ ಕೆಲಸ ಮಾಡಿರ್ತಕ್ಕಂಥ ಮಲ್ನಾಯಕನಹಳ್ಳಿ ಸ್ವಾಮಿಯವರಿಗೆ ನಾನು ವಿಶೇಷವಾಗಿ ನಿಮಗೆ ಧನ್ಯವಾದಗಳನ್ನ ಹೇಳಿಸ್ತೀನಿ. ಹಾಗೂ ಇಷ್ಟೆಲ್ಲ ಬಂದು ನನ್ನ ನಾಯಕರು ಬಂದು ನಮ್ಮ ಜೊತೆ ಒಗ್ಗೂಡಿ ಈ ಕಾರ್ಯಕ್ರಮನ ಹಂಚ್ಕೊಳ್ಳಿಕ್ಕೆ, ನಿಮ್ಮ ಜೊತೆ ನಾವು ಇದು ಮಾಡಲಿಕ್ಕೆ ನಮಗೆಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನಾಯಕರಿಗೂ ವಂದಿಸುತ್ತಾ, ದಯವಿಟ್ಟು ಸಾಮೂಹಿಕವಾಗಿ ಒಂದು ಹತ್ತು ಜನಕ್ಕೆ ಇಲ್ಲಿ ಕೊಡ್ತೀನಿ, ಮಿಷಿನ್ ಕೊಡ್ತೀನಿ. లేదు అట్లా ఊరికి చెప్పింది, ನಾನು ಹೇಳಿದ್ದು ಟ್ರಾನ್ಸ್ಫರ್ ಮಾಡಿ ತಮಾಷೆಗೆ ಹೇಳಿದ್ದು, ಅವರೇ ಇರಲಿ ಅಂತಲ್ಲ ಅಲ್ಲ. ಮತ್ತೆ ಯಾರು ಇವರು ನಿಪೈನ ಆಯ್ತಲ್ವಾ? ಹಾಗಾಗ್ಲೇ ಏನು ಸಾವಿರದ ಏಳ್ನೂರು ಎಕರೆ ನಮ್ಮ ಮುಳಬಾಗಲ್ ತಾಲೂಕು ದೇವರಾಜ ಸಮುದ್ರ ಪಂಚಾಯಿತಿಯನ್ನ ಇನ್ಕ್ಲೂಡ್ ನನ್ನ ಮನೆ ಸೇರ್ಕೊಂಡು ಮೈಲು ಕೂಡ ಸೇರ್ಕೊಂಡು ಕೈಗಾರಿಕೆಗೆ ಪ್ರದೇಶ ಆಗ್ಬೇಕಂತ ಏನಾಗ್ಲಿ ನಮ್ಮ ಆಲಂಗೂರು ಸಿನಾಡ ಇದ್ದಾಗ ಪೈಲು ಪಾಸಾಗಿದೆ. ಈಗಾಗಲೇ ಪ್ರಸ್ಥಾನವನ್ನ ನಾನು ಬಡ್ಡಿ ನಾನು ಮಣಿಸಿದ್ದೀನಿ. ಏನಂತಂದ್ರೆ ನನ್ನ ಈ ಒಂದು ಸಾವಿರದ ಏಳ್ನೂರು ಎಕರೆ ಕೈಗಾರಿಕೆ ಮಾಡಿ ಒಳ್ಳೆ ಒಳ್ಳೆ ಫ್ಯಾಕ್ಟ್ರಿ ಬರಬೇಕು, ನನ್ನ ಹೆಣ್ಮಕ್ಳಿಗೆ ಒಳ್ಳೆ ಕೆಲಸ ಸಿಗ್ಬೇಕಂದಾಗ ಅವ್ರ ಉತ್ತರ ನಂಗೆ ಏನು ಕೊಟ್ಟವ್ರೆ ಅಂತಂದ್ರೆ, ಹಣಕಾಸಿ ಹಣಕಾಸಿನ ಅನುದಾನಿತ ಆಧಾರವಾಗಿ ನಿಮಗೆ ಕೊಡ್ತೀವಿ ಅಂದ್ರೆ మా దగ్గర ఎప్పుడు దుడ్లు వస్తుంది అప్పుడు మీకు ల్యాండ్కి వస్తాము ಅಂತ ಬರ್ದವ್ರಿ. ಈ ಹಣಕಾಸ ಬರೋದು ಯಾವಾಗ, ನಮ್ಮ ಲ್ಯಾಂಡ್ ತಗೊಳ್ಳೋದು ಯಾವಾಗ? ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ಶಿಫಾರಸ್ ಮಾಡಿದ್ದೀನಿ. ನಿಮಗೆ ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ಗೆ ನಮ್ಮ ಚೆನ್ನೈ ಪೋರ್ಟ್ ತುಂಬ ಹತ್ರ ಇದೆ, ನಿಮ್ದು ಯಾವುದೋ ಒಂದು ಫ್ಯಾಕ್ಟ್ರಿ ಕೊಡಿ, ಒಂದು ಎಂಟು ಸಾವಿರ ಜನ ಕೆಲಸ ಮಾಡೋ ಫ್ಯಾಕ್ಟ್ರಿ ಕೊಡಿ, ನಾನು ಜಾಗ ಕೊಡ್ತೀನಿ ಅಂತ ಹೇಳಿದ್ದೀನಿ. ಈಗಾಗಲೇ ಚೀನಾ ಕಂಪ್ನಿ ಹತ್ರ ನಮ್ಮ ಕುಮಾರಸ್ವಾಮಿ ಅವ್ರು ಮಾತಾಡಿದ್ದಾರೆ. ಸುಮಾರು ಒಂಬತ್ತು ಸಾವಿರ ಜನ ಕೆಲಸಕ್ಕೆ ಕೊಡ್ಲಿಕ್ಕೆ ಒಂದು ಫ್ಯಾಕ್ಟ್ರಿ ತರಲಿಕ್ಕೆ ಅದು ಶತಪ್ರಯತ್ನ ಮಾಡ್ತಾವ್ರೆ. ಬಹುಶಃ ಒಂಬತ್ತು ಸಾವಿರ ಜನಕ್ಕೆ ಕೆಲಸ ಕೊಟ್ಟರೆ ಅದ್ರಲ್ಲಿ ಐದು ಸಾವಿರ ಜನ ಹೆಣ್ಮಕ್ಳಿಗೆ ಕೆಲಸ ಸಿಗ್ತಕ್ಕಂಥ ಚಾನ್ಸಸ್ ಇದೆ. ಆದಷ್ಟು ಬೇಗ ಈ ಕಾರ್ಯ ನೆರವೇರಲಿ ಅಂತ ನಾನು ಹಿಂದೆ ಬಿದ್ದಿದ್ದೀನಿ. ಆಗುತ್ತೆ ಅನ್ನೋ ನಂಬಿಕೆ ಕೂಡ ನನಗಿದೆ. ಅದಾದ್ರೆ ಏನೋ ಒಂದು ಕೆಲಸ ಒಳ್ಳೇದಾಗ್ಲಿ ಅಂತ ನನಗೆ ನಂಬಿಕೆ ಇದೆ. ಅದು ಖಂಡಿತವಾಗ್ಲೂ ವಿಶೇಷವಾಗಿ ನಮ್ಮ ರವಿಚಂದ್ರನ್ thanks ಹೇಳ್ತೀನಿ. ನನ್ನ ಮುಳಬಾಗಿಲು ತಾಲೂಕು ಕಟ್ಟ ಕಡೆಯವರು, ನಾವು ಈ ಈ ಕಡೆ ಪೋತೆ ತಮಿಳ್ನಾಡು, ಈ ಕಡೆ ಪೋತೆ ಆಂಧ್ರ.
ಕಾದು దాని ಮಧ್ಯలో ಕಿక్కేసుకున్నాం. ನೀವು ಎಲ್ಲ ತಾಲೂಕು ನೋಡ್ದಂಗೆ ನಮ್ಮ ಹೆಣ್ಮಕ್ಳು ನೋಡಕ್ ಹೋಗ್ಬೇಡಿ. ವಿಶೇಷವಾಗಿ ನಮ್ಮ ತಾಲೂಕನ್ನ ಪರಿಗಣಿಸ್ಬೇಕು. ನೀವು ವಿಶೇಷವಾಗಿ ನೋಡ್ರೆ ನಾನು ನಿಮ್ಮನ್ನು ವಿಶೇಷವಾಗಿ ನೋಡ್ತೀನಿ, ಅದಲ್ವಾ? ಅದರಿಂದ ನಮ್ಮ ಹೆಣ್ಮಕ್ಳಿಗೆ ಏನೇನಾಗುತ್ತೋ ಅದನ್ನೆಲ್ಲ ಆದಷ್ಟು ಬೇಗ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ, ಸೊ ಆದಷ್ಟು ಬೇಗ ಒಳ್ಳೇದಾಗ್ಲಿ ಅಂತ ಕೇಳ್ತಾ, ಎಲ್ಲ ಹೆಣ್ಮಕ್ಳಿಗೂ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತಾ, ಎಲ್ಲರೂ ಒಳ್ಳೇದಾಗ್ಲಿ.